Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿಂದು healthy snacks ಇದಂತೂ ತುಂಬ ಚೆನ್ನಾಗಿರುತ್ತೆ. ಶೇಂಗಾ ಬೀಜದಿಂದ ಈ ಸ್ನ್ಯಾಕ್ಸ್ನ ರೆಡಿ ಮಾಡಿ ಮಕ್ಕಳಿಗೂ ಒಳ್ಳೆಯದು, ದೊಡ್ಡವರಿಗೂ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ, ಹೈಜಿನಿಕ್ ಆಗಿರುತ್ತೆ ಈ ಸ್ನ್ಯಾಕ್ಸು. ಎಣ್ಣೆ ಅಂತೂ ಹಾಕೋದೇ ಬೇಡ ಈ ಸ್ನ್ಯಾಕ್ಸಿಗೆ. ಬನ್ನಿ ಇವಾಗ ಯಾವ ಥರ ಮಾಡೋದಂತ ನೋಡೋಣ. ನಾನಿಲ್ಲಿ ಒಂದು 200 ಗ್ರಾಮ್ ಆಗೋವಷ್ಟು ಶೇಂಗಾ ಬೀಜ ತೊಗೊಂಡಿದ್ದೀನಿ. ಶೇಂಗಾ ಬೀಜನ ಒಂದು ಅರ್ಧ ಗಂಟೆ ನೆನೆ ಹಾಕಿದ್ರು ಓಕೆ, ಇಲ್ಲಪ್ಪ ನಮ್ಮ ಹತ್ರ ಟೈಮ್ ಇಲ್ಲ ಅಂದರೆ ಹಾಗೆ ಕೂಡ ಬಾಯ್ಲ್ ಮಾಡ್ಕೋಬೋದು. ನಾನಿವಾಗ ಒಂದು ಕುಕ್ಕರ್ಗೆ ಒಂದು 200 ಗ್ರಾಮ್ ಆಗೋವಷ್ಟು ಶೇಂಗಾ ಬೀಜ ಹಾಕ್ಕೊಂಡು ಇದಕ್ಕೆ ನೀರು ಹಾಕ್ಕೊಂಡು ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊತಿದ್ದೀನಿ. ಇದು ಒಂದು 3 ವಿಸಲ್ ಬಿಟ್ಟರೆ ಸಾಕು. ಸೇಮ್ ಬೆಂದ ಮೇಲೆ ಹಸಿ ಶೇಂಗಾನ ನೀವು ಬೇಯಿಸಿದಾಗ ಯಾವ ಥರ ಟೇಸ್ಟ್ ಇರುತ್ತೋ, ಯಾವ ಥರ ಸ್ಮೂತ್ ಆಗುತ್ತೋ ಅದೇ ಥರ ಕೂಡ ಇದು ಒಣ ಶೇಂಗಾ ಕೂಡ ಅದೇ ಥರ ರೆಡಿ ಆಗುತ್ತೆ. ಇದು ಕ್ವಿಕ್ಕಾಗಿ ಇನ್ಸ್ಟೆಂಟಾಗಿ ಮಾಡ್ಕೊಂಬಿಡ್ಬೋದು ಹಸಿ ಶೇಂಗಾ ಇಲ್ಲ ಅಂದಾಗ. ಬೇಯಿಸ್ಕೊಂಡು ಪಕ್ಕಕ್ಕೆ ಇಟ್ಕೊಂಬಿಡಿ. ಇವಾಗ ಕ್ಯಾರೆಟು, ಸೌತೆಕಾಯಿ, ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು, ಇದ್ರ ಜೊತೆ ಈರುಳ್ಳಿ ಕೂಡ ತೊಗೊಳ್ಳಿ. ಬಟ್ ಇದರಲ್ಲಿ ಕ್ಯಾರೆಟ್ನ ಮತ್ತು ಸೌತೆಕಾಯಿನ ಈ ಥರ ತುರಿದ್ಬಿಟ್ಟೆ ತೊಗೊಳ್ಳಿ, ಕಟ್ ಮಾಡಿ ಹಾಕ್ಲಿಕ್ಕೆ ಹೋಗ್ಬಿಡಿ. ಈ ಥರ ತುರಿದ್ರೇ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಸೌತೆಕಾಯಲ್ಲಿ ತುಂಬ ನೀರಿರುತ್ತಲ್ವ, ನೀರು ನೀರು ಅನಿಸುತ್ತಪ್ಪ ಅಂತಂದರೆ ಸ್ವಲ್ಪ ಬೇಕಾದ್ರೆ ಸೌತೆಕಾಯಲ್ಲಿ ಇರ್ತಕ್ಕಂಥ ನೀರನ್ನ ಹಿಂಡ್ಕೋಬೋದು. ಬನ್ನಿ ಇವಾಗ ಒಂದು ಬೌಲಿಗೆ ಶೇಂಗಾ ಬೀಜ, ಬೇಯಿಸಿರ್ತಕ್ಕಂಥ ಶೇಂಗಾ ಬೀಜ ಹಾಕ್ಕೊತಿದ್ದೀನಿ. ಹಾಕ್ಕೊಂಡಾದ್ಮೇಲೆ ನಾವೇನು ತರಕಾರಿನ ತುರಿದಿಟ್ಕೊಂಡಿದ್ವೋ ಕ್ಯಾರೆಟು ಮತ್ತು ಸೌತೆಕಾಯಿ ಅದನ್ನು ಕೂಡ ಹಾಕ್ಕೋಬೇಕು. ಇದಕ್ಕೇ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು ಇದೆಲ್ಲ ಹಾಕ್ಕೊಂಡಾದ್ಮೇಲೆ ಚಿಕ್ಕದಾಗಿ ಹೆಚ್ಚಿರ್ತಕ್ಕಂಥ ಈರುಳ್ಳಿ ಕೂಡ ಹಾಕ್ಕೊತಿದ್ದೀನಿ. ಆದಷ್ಟು ನೀವು ಈರುಳ್ಳಿ ಕೂಡ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಇದಕ್ಕೆ ನಾನಿಲ್ಲಿ ಹಸಿ ಕೊಬ್ಬರಿನ ಆಪ್ಷನಲ್ ಆಗಿ ತೊಗೊಳ್ಳಿ, ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇದಕ್ಕೇ ಅಚ್ಕಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಚಾಟ್ ಮಸಾಲ ಇದ್ದರೆ ಹಾಕ್ಕೊಳ್ಳಿ. ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ, ಸಖತ್ ಟೇಸ್ಟ್ ಇರುತ್ತೆ. ಸಾಯಂಕಾಲ ಮಕ್ಕಳಿಗೆ ಏನಾದರೂ ಸ್ನ್ಯಾಕ್ಸ್ ಬೇಕು ಅಂತಂದಾಗ ಪಟಾಪಟ್ ಅಂತ ಈ ಸ್ನ್ಯಾಕ್ಸ್ನ ಮಾಡ್ಕೊಂಬಿಡ್ಬೋದು. ನಮಗೇನು ಹಸಿ ಶೇಂಗಾನೇ ಬೇಕಪ್ಪ ಅಂತೇನಿಲ್ಲ, ಒಣ ಶೇಂಗಾನೇ ಒಂದು 2-3 ವಿಸಲ್ ಬಿಟ್ಬಿಟ್ರೆ ಚೆನ್ನಾಗಿ ಬೆಂದ್ಕೊಂಬಿಡುತ್ತೆ, ಸಖತ್ ಟೇಸ್ಟ್ ಇರುತ್ತೆ. ಒಂಚೂರು ಉಪ್ಪು ಹಾಕಿ ಬೇಯಿಸಿ, ಹಾಗೆ ಬೇಯಿಸೋಕ್ಕಿಂತ ಒಂಚೂರು ಉಪ್ಪು ಹಾಕಿನೇ ಬೇಯಿಸಿ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಈ ಥರ ಮಿಕ್ಸ್ ಮಾಡಿದಾಗ. ಯಾರಾದರೂ ಎಣ್ಣೆ ಇಷ್ಟಪಡಲಾರ್ದರು ವೇಟ್ ಮೇಂಟೈನ್ ಮಾಡೋರಿಗೆ ಕೂಡ ಇದು ತುಂಬಾ healthy ಆಗಿರ್ತಕ್ಕಂಥ ಸ್ನ್ಯಾಕ್ಸು. ಯಾಕಂದರೆ ಇದಕ್ಕೆ ಒಂದು ಸ್ಪೂನ್ ಕೂಡ ನಾವು ಆಯಿಲ್ ಮಿಕ್ಸ್ ಮಾಡಿಲ್ಲ. ಇದಕ್ಕೆ ನೀವು ಟೊಮೊಟೊ ಬೇಕಾದರೆ ಹಾಕ್ಕೋಬೋದು. ಟೊಮೊಟೊಗಿಂತ ನಾನಿಲ್ಲಿ ಲೆಮನ್ ತೊಗೊಂಡಿದ್ದೀನಿ, ಲೆಮನ್ ಕೂಡ ಹಾಕ್ಕೋಬೋದು. ನಿಮಗೆ ಯಾವುದು ಕಂಫರ್ಟಬಲ್ ಇರುತ್ತೋ ಅದನ್ನು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ಹಾಫ್ ಟೀ ಸ್ಪೂನ್ ಆಗುವಷ್ಟು ಲೆಮನ್ನ ಹಾಕ್ಕೊತಿದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಮತ್ತೊಮ್ಮೆ ಮಿಕ್ಸ್ ಮಾಡಿ ನೀವು ಸರ್ವ್ ಮಾಡ್ಬೋದು. ಇನ್ಸ್ಟೆಂಟಾಗಿ ಹೆಲ್ದಿಯಾಗಿರ್ತಕ್ಕಂಥ ಸ್ನ್ಯಾಕ್ಸು ರೆಡಿ ಆಯಿತು. ಇದು 3ರಿಂದ 4 ವರ್ಷದ ಮಕ್ಕಳೇನಾದರೂ ಮನೇಲಿದ್ದರೆ ಅಂತೂ ಪಪ್ಪು ಪಪ್ಪು ಅಂತ ಇಷ್ಟಪಟ್ಟು ತಿಂತಾರೆ. ಈ ಕಡೆ ತರಕಾರಿನೂ ತಿಂದಂಗೆ ಅನಿಸುತ್ತೆ, ನಿಮಗೂ ಕೂಡ ಕಂಫರ್ಟಬಲ್ ಇರುತ್ತೆ. ಹೆಲ್ದಿಯಾಗಿರ್ತಕ್ಕಂಥ ಸ್ನ್ಯಾಕ್ಸ್ನ ಮಕ್ಕಳಿಗೆ ಕೊಟ್ಟಿದ್ದೀವಿ ಅಂತ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂದಿತ್ತಂತ ಕೂಡ ಕಮೆಂಟ್ ಮಾಡಿ. ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾನು ಹಾಕಿರ್ತಕ್ಕಂಥ ಹೊಸ ವೀಡಿಯೋದು ನೋಟಿಫಿಕೇಷನು ನಿಮಗೆ ಫಸ್ಟ್ ಬರುತ್ತೆ. ಹಾಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಕೂಡ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿಯ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ತಾ ಇವತ್ತಿಂದು ಸಿಂಪಲ್ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.